ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ಹಂಡನಹಳ್ಳಿಯ ಗ್ರಾಮದ ಪ್ರೇರಣಾ ಕಥೆಯೊಂದನ್ನು ನಿಮಗೆ ತೋರಿಸುತ್ತೇನೆ. ಛಲವಿದ್ದರೆ ಗುರಿ ತಲುಪುವುದು ಎಷ್ಟು ಸುಲಭವೆಂದು ಈ ಗ್ರಾಮವನ್ನು ನೋಡಿ ನಾವು ಕಲಿಯಬೇಕು. ಹಿರಿಯರ ಮಾರ್ಗದರ್ಶನದಲ್ಲಿ ಯುವಕರ ಶಕ್ತಿಯೊಂದಿಗೆ ಗ್ರಾಮವೇ ಬದಲಾಗಿ ನಿಂತಿದೆ. ಹಾಗಾದರೆ ಬನ್ನಿ, ಸತ್ಯದರ್ಶನವನ್ನು ನೋಡೋಣ.
ॐ भद्रं कर्णेभिः शृणुयाम देवाः, भद्रं पश्येमाक्षभिर्यजत्राः, स्थिरैरङ्गैः सुष्ठुवागुंसस्तनूभिः व्यशेम देवहितं यदायुः। स्वस्ति न इन्द्रो वृद्रश्रवाः, स्वस्ति नः पूषा विश्ववेदाः, स्वस्ति नस्ताक्ष्यो अरिष्टनेमिः, स्वस्ति नो बृहस्पतिर्ददातु। ॐ शान्ति शान्ति शान्तिः। ॐ नमस्ते गणपतये, त्वमेव प्रत्यक्षं तत्त्वमसि, त्वमेव केवलं कर्तासि, त्वमेव केवलं हर्तासि, त्वमेव केवलं धर्तासि, त्वमेव सर्वं खल्विदं ब्रह्मासि, त्वं साक्षाद्धात्मासि नित्यं। ऋतं वच्मि, सत्यं वच्मि, अवत्वं माम्, अववक्तारम्, अवश्रोतारम्, अवधातारम्, अवधातारम्, अवानोचानमवशिष्यम्, अवपश्चात्तात्, अवपुरस्तात्, अवोत्तरात्तात्, अवदक्षिणात्तात्, अवचोर्ध्वात्तात्, अवधरात्तात्, सर्वतो मां पाहि पाहि समन्तात्। त्वं वाग्मयस्त्वं चिन्मयः, त्वमानन्दमयस्त्वं ब्रह्ममयः, त्वं सच्चिदानन्दाद्वितीयोऽसि, त्वं प्रत्यक्षं ब्रह्मासि, त्वं ज्ञानमयो विज्ञानमयोऽसि। सर्वं जगदिदं त्वत्तो जायते, सर्वं जगदिदं त्वत्तस्तिष्ठति, सर्वं जगदिदं त्वयि लयमेष्यति, सर्वं जगदिदं त्वयि प्रत्येति। त्वं भूमिरापो नलो नीलो नभः, त्वं चत्वारि वाक्पदानि, त्वं गुणत्रयातीतः, त्वम् अवस्थात्रयातीतः, त्वं देहत्रयातीतः, त्वं कालत्रयातीतः, त्वं मूलाधारे स्थितोऽसि नित्यं, त्वं शक्तित्रयात्मकः, त्वायि योगिनो ध्यायन्ति नित्यं। त्वं ब्रह्मा स्वं विष्णु स्वं रुद्रस्वम् इन्द्रस्वम् अग्निस्वं वायुस्वं सूर्यस्वं चन्द्रमास्वं ब्रह्म भूर्भुवः ಸ್ವರೋಂ ಗಣಾದೀನ್ ಪೂರ್ವಮುಚ್ಚಾರ್ಯ ವರ್ಣಾದೀಂಸ್ತದನಂತರಂ ಅನುಸ್ವಾರಃ ಪರತರಃ ಅರ್ಧೇಂದುಲಸಿತಂ ತಾರೇಣ ರುದ್ಧಂ ಏತತ್ತವ ಮನುಸ್ವರೂಪಂ ಗಕಾರಃ ಪೂರ್ವರೂಪಂ ಅಕಾರೋ ಮಧ್ಯಮರೂಪಂ ಅನುಸ್ವಾರಶ್ಚ ಆಂತ್ಯರೂಪಂ ಬಿಂದುರುತ್ತರರೂಪಂ ನಾದಃ ಸಂಧಾನಂ ಸಗುಂಹಿ.
ಆದ್ರೆ ನಾನು ಹುಟ್ಟಿದೂರಲ್ಲಿ ಏನಾದ್ರೂ ಒಂದು ಮಾಡ್ಬೇಕು ಅಂತ ಒಂದು ಯೋಚನೆ ಇತ್ತು. ಆ ಯೋಚನೆ ಇದ್ದಾಗ ನಮ್ಮೂರಲ್ಲಿ ಒಂದು ಆದಿ ಹನುಮಂತ ಅಂತ ಒಂದು ನಮ್ಮೂರ್ ಬಿಟ್ಟು 1 ಕಿಲೋಮೀಟರ್ ದೂರದಲ್ಲಿ ದೇವಸ್ಥಾನ ಇತ್ತು. ನಮ್ಮೂರಲ್ಲಿ ಏನೂ ಇರ್ಲಿಲ್ಲ, ದೇವಸ್ಥಾನ ಅನ್ನೋದು ಇರ್ಲಿಲ್ಲ, ಒಂದು ಬಸ್ ಸ್ಟಾಪ್ ಅನ್ನೋದು ಇರ್ಲಿಲ್ಲ. ಇವೆಲ್ಲಾನು ನೋಡಿ ಏನಾದ್ರೂ ನಾನು ಹುಟ್ಟಿದೂರಿಗೆ ಮಾಡ್ಬೇಕು ಅಂತ ಆವಾಗ ನನಗೆ ಬರ್ತು. ಆಗ ಊರಿನ ಮುಖಂಡರು ಕೇಳಿದಾಗ ನನ್ನ ಕೈಲಿ ಏನೂ ಆಗಲ್ಲಪ್ಪ, ನಿಂತಿ ಮಾಡ್ತೀವಿ ನಾವು, ನಮ್ ಕೈಯಲ್ಲಿ ದುಡ್ಡು ಕಾಸು ಮಾಡಕ್ಕಾಗಲ್ಲ ಅಂದ್ರು. ದುಡ್ಡು ಕಾಸು ಸಪೋರ್ಟ್ ನ ನಾನ್ ಮಾಡ್ತೀನಿ, ನಾನ್ ನಿಂತು ಮಾಡ್ತೀನಿ, ನೀವು ಸಪೋರ್ಟ್ ಕೊಟ್ರೆ ಅಂತ ಕೇಳಿದ್ರು. ಆವಾಗ ನಿಂತು ಈ ಕಾರ್ಯನ ನೆರವೇರಿಸಿದ್ದೇನೆ.
Thank you. So ನಿಮ್ಮ ಪಾತ್ರ ತುಂಬಾ ತುಂಬಾ ಇದೆ.
ಇಲ್ಲ, ಜನಗಳ ಸಹಕಾರ ಅಷ್ಟೇ ಇದೆ ನನ್ಗೆ.
ಇಲ್ಲ, ನಿಮ್ ಪಾತ್ರದಲ್ಲಿ ಸಹಕಾರ ಇಲ್ಲ.
ಆಮೇಲೆ ನನ್ಗೆ ಇದಕ್ಕೆ ಪೂರ್ತಿ ಉತ್ತೇಜನ ಕೊಟ್ಟು ಈ ದೇವಸ್ಥಾನನ 6 ತಿಂಗಳಿನಲ್ಲಿ ನಿರ್ಮಾಣ ಮಾಡಬೇಕು ಅಂತ ಅಂದ್ರೆ ನನ್ನ ಸಹೋದ್ಯೋಗಿಗಳು, ಬೆಂಗಳೂರಲ್ಲಿರುವಂತ ನನ್ನ ರಿಲೇಟಿವ್ಗಳು, ನನ್ನ ಸಂಬಂಧಿಕರು, ನನ್ನ ಅಣ್ಣ ತಮ್ಮಂದಿರು ಎಲ್ಲರೂ ನನಗೆ ಕೈ ಎತ್ತಿದ್ದಾರೆ.
ಸೊ
ಕೈ ಜೋಡಿಸಿ ಅವರು ಈ ದೇವಸ್ಥಾನನ ನಿರ್ಮಾಣ ಮಾಡೋದಕ್ಕೆ
ಗ್ರಾಮ
ಹ್ಮ್.
ತುಂಬಾ ಹೆಲ್ಪ್ ಮಾಡಿದ್ದಾರೆ. ಊರಿನ ಮುಖಂಡರು ನನ್ನ ಜೊತೆಯಲ್ಲಿ ಬೆನ್ನಿಗೆ ಬೆನ್ನಾಗಿ ನಿಂತು ನನಗೆ ಹೆಲ್ಪ್ ಮಾಡಿದ್ದಾರೆ.
ಓಕೆ.
ಆದ್ರೆ ಒಬ್ಬರಿಂದಾನೇ ಇದಾಗತ್ತೆ ಅಂತ ಅಹಂಕಾರ ಪಡಬಾರ್ದು. ಈ ಸಾರ್ವಜನಿಕರು ನನ್ನ ಕೈಗೆ ಬಲವಾದದ್ನ ನಾನು 4 ತಿಂಗಳಿನಲ್ಲಿ ನನ್ನ ಕೈಗೆ 16 ಲಕ್ಷ ದುಡ್ಡು ಕೈ ಕೊಟ್ಟು ನನಗೆ ಈ ದೇವಸ್ಥಾನನ ಈ ನಿರ್ಮಾಣ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ದಾರೆ.
ಹ್ಮ್. ಹ್ಮ್. ಸರ್ಕಾರದಿಂದ ಯಾವುದು ಸಹಾಯ ಇಲ್ಲ?
ಸರ್ಕಾರದಿಂದ ಯಾವುದೇ ಇದರಿಂದಿಲ್ಲ, ಯಾವುದೇ ಸಂಸ್ಥೆಯಿಂದ ತಗೊಂಡಿಲ್ಲ.
ಹ್ಮ್.
ನನ್ನ ಮಗ, ಎರಡನೇ ಮಗ ಆದ ಪ್ರಮೋದನನ್ನು ಈ ಶೆಡ್ ನಿರ್ಮಾಣನ ಅವನು ಮಾಡಿದ್ದಾನೆ, ಗಿಫ್ಟ್ ಕೊಟ್ಟಿದ್ದಾನೆ.
ಹ್ಮ್ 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 ಹ್ಮ್.
ಈ ದೇವಸ್ಥಾನ
ಅಂದ್ರೆ ಸಂಪೂರ್ಣವಾಗಿ ಗ್ರಾಮಸ್ಥರ ಸಹಾಯದಿಂದ ಈ
ಗ್ರಾಮಸ್ಥರ ಸಹಾಯ ಪೂರ ಪೂರ ಸಂಪೂರ್ಣವಾಗಿ ಸಾಮರ್ಥ್ಯ ಮಾಡಿದ್ದೀವಿ.
ಹೊಸದಾಗಿ ಮೊದಲು.
ನಮ್ಮಲ್ಲಿ ಎಲ್ಲಾರು ಇದೆ, ವಿದ್ಯೆ ಇದೆ, ಬುದ್ಧಿ ಇದೆ, ಎಲ್ಲ ಇದೆ.
ಕರೆಕ್ಟ್ ಕರೆಕ್ಟ್.
ಸಿದ್ಧಿ ಒಂದು ಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ನಾನು ಸಿದ್ಧಿ ವಿನಾಯಕ ಗಣಪತಿ ಅಂತ
ಬಹಳ
ನನ್ನ ಇದರಿಂದನೇ ನನ್ನ ತಲೆನಲ್ಲೇ ಬಂದು ನಾನೇ ನಿರ್ಮಾಣ ಮಾಡ್ಬೇಕು ಅಂತ ಹೇಳಿ ಮಾಡಿ ಎಲ್ಲರೂ ಜನದ ಸಹಕಾರ ಇದೆ.
ಬಹಳ.
ತುಂಬಾ ಜನ ನಮ್ಮ ಚಿಕ್ಕ ಹುಡುಗರು, ಮಾಜಿಗಳು, ರಿಟೈರ್ಡ್ ಆಗಿರೋರು, ಮತ್ತೆ ಈಗ ಕೆಲಸದಲ್ಲಿ ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಿರೋರು ತುಂಬಾ ತುಂಬಾ ಅವ್ರ ಕೈ ತುಂಬಾ ದುಡ್ಡು ಕೊಟ್ಟಿದ್ದಾರೆ ಈ ದೇವಸ್ಥಾನಕ್ಕೆ.
ಹ್ಮ್. ಬಾ.
ಇದು 4 ತಿಂಗಳಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ 14 ಲಕ್ಷ ದುಡ್ಡನ್ನ ನನ್ನ ಬ್ಯಾಂಕ್ ಅಕೌಂಟ್ಗೆ ಹಾಕಿದ್ದಾರೆ.
ಹ್ಮ್. ಓ ಓ, great sir, great great.
ಇದು ಈ ನಿರ್ಮಾಣದಕ್ಕೆ 40 ಲಕ್ಷ ಖರ್ಚಾಗಿದೆ.
ಹಾ ಹಾ ಹಾ.
ಅದ್ರಲ್ಲಿ ಒಬ್ರು ಶೆಡ್ನೆ ಫ್ರೀ ಕೊಟ್ರು, ಶೆಡ್ನೆ ನಾವು ಮಾಡ್ಕೊಡ್ತೀವಿ ಅಂತ ಕೊಟ್ರು.
ಹ್ಮ್.
ಹಾಗಾಗಿ 4 ತಿಂಗಳಲ್ಲಿ 6 ತಿಂಗಳಿಗೆ ಕರೆಕ್ಟಾಗಿ 8 ತಿಂಗಳಿಗೆ ಒಂದು ದಿವಸ ಕಮ್ಮಿಯಾಗಿ ಈ ದೇವಸ್ಥಾನನ ನಾವು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ.
ಹ್ಮ್, ಕಂಪ್ಲೀಟ್ ಮಾಡಿದ್ದೀರಾ.
8 8 8 8ಕ್ಕೆ ನಾವು ಗುದ್ಲಿ ಪೂಜೆ ಮಾಡಿದ್ವು.
ಸೊ ಹ್ಮ್. ಹಾ ಹಾ ಹಾ.
ಈಗ 4
4-7ಕ್ಕೆ.
7ಕ್ಕೆ ನಾವು ಪ್ರತಿಷ್ಠಾಪನೆ ಮಾಡ್ತೀವಿ.
ಬಹಳ ಒಳ್ಳೇದು ಸರ್, ತುಂಬಾ ತುಂಬಾ thanks. ನಿಮ್ಮ ಶ್ರಮಕ್ಕೆ ಪ್ರತಿಫಲ ಸಿಗ್ಲಿ. ಸೊ ಈ ಊರಿಗೆ ಸಕಾಲದಲ್ಲಿ ಮಳೆ ಬೆಳೆ ನಿಮ್ಮ ಆಶೀರ್ವಾದದಿಂದ ತುಂಬಾ ಚೆನ್ನಾಗಿ ಆಗ್ಲಿ ಅಂತ ನಾನು ಕೇಳ್ಕೊಂತೀನಿ ಸರ್.
ಯಾವುದೇ ಗೌರ್ಮೆಂಟ್ನವರು ನಮಗೆ ಏನೂ ಕೊಡ್ತಾ ಇಲ್ಲ, ಪಂಚಾಯತಿಯಿಂದ ಏನೂ ಸಿಗ್ತಾ ಇಲ್ಲ.
ಹ್ಮ್ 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 ಹಾ ಹಾ.
10 ವರ್ಷದಲ್ಲಿ ಪಂಚಾಯತಿನಲ್ಲಿ ನಮ್ಮೂರಿಗೆ 10 ರೂಪಾಯಿನೊಂದು ಯಾರು ಏನೂ ತರೋಕ್ಕಾಗ್ಲಿಲ್ಲ. ಹಾಗಾಗಿ ನಾವು
ನೋ, ಅವ್ರ
ಹ್ಮ್
ನೀರೊಂದು ಕಟ್ಟಿದ್ದು ತೊಟ್ಟಿನ ಖಾಲಿ ಬಿಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಇವಾಗ ಅದಕ್ಕೆ ನಿರ್ಮಾಣ ನೀರು ತುಂಬಿಸಿ ಅದಕ್ಕೆ ರೆಡಿ ಮಾಡಿದ್ದೇವೆ. ನಮ್ಮ ದನಗಳು ಗೋಮಾತೆಗಳು ನೀರು ಕುಡಿಯುವ ಅದಕ್ಕೆ ನಾವು ನಮ್ಮ ಅಧ್ಯಕ್ಷತೆಯಲ್ಲಿ ನಾವು ಮಾಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್. ದನ ಕರ ಕುಡಿಲಿಕ್ಕೆ. ಹ್ಮ್. ಹ್ಮ್ ಹ್ಮ್
ಆಮೇಲೆ ಎರಡನೇದಾಗಿ ನಮ್ಮೂರಲ್ಲಿ ಬಸ್ ಸ್ಟ್ಯಾಂಡ್ ಇರ್ಲಿಲ್ಲ.
ಹ್ಮ್. ಹಾ ಹಾ.
ಆ ಬಸ್ ಸ್ಟ್ಯಾಂಡ್ ಅನ್ನ ನಮ್ಮ ಎಲ್ಲ ಬೆಂಗಳೂರು ಸಹೋದ್ಯೋಗಿಗಳು 2-2 ಸಾವಿರ ರೂಪಾಯಿ ಕೊಟ್ಟು 54 ಜನ ಒಂದು ಬಸ್ ಸ್ಟ್ಯಾಂಡ್ ನ ನಿರ್ಮಾಣ ಮಾಡಿದ್ರು.
ಹ್ಮ್.
ಇನ್ನೂ ಅನೇಕ ಕೆಲಸಗಳಿದ್ದಾವೆ, ಮಾಡ್ತೀವಿ.
ತುಂಬಾ
5 ವರ್ಷದಲ್ಲಿ ನಮ್ಮೂರನ್ನ ಮಾದರಿ ಗ್ರಾಮ ಮಾಡೇ ಮಾಡ್ತೀವಿ.
ಮಾಡಿ ಸರ್, ನಿಮ್ ಕಡೆ ಶಕ್ತಿ ಇದೆ, ನಿಮ್ ಕಡೆ ಶಕ್ತಿ ಇದೆ, ಜನ ಇದ್ದಾರೆ.
ನನ್ನ ಬೆಂದಗಡೆಯಿಂದ 80 ಜನ ಇದ್ದಾರೆ.
अनुस्वारश्च आन्त्यरूपं बिन्दुरुत्तररूपं नादः सन्धानं सगुंहिता सन्धिः सैषा गणेशविद्या गणकऋषिः निचृद्गायत्री छन्दः श्रीमहागणपतिर्देवता। ॐ गं गणपतये नमः। एकदन्ताय विद्महे वक्रतुण्डाय धीमहि तन्नो दन्ति प्रचोदयात्। एकदन्तं चतुर्हस्तं पाशमङ्कुशधारिणं रदं च वरदं हस्तैर्बिभ्राणं मूषकध्वजं रक्तलम्बोदरं शूर्पकर्णं रक्तवाससं रक्तगन्धानुलिप्ताङ्गं रक्तपूषैः सुपूजितं भक्तानुकम्पिनं देवं जगत्कारणमच्युतम् आविर्भूतं च सृष्ट्यादौ प्रकृते पुरुषात् परम् एवं ध्यायन्ति यो नित्यं स योगी योगिनां वरः। नमो व्रातपतये नमो गणपतये नमः प्रमथपतये नमस्ते सुलम्बोदर ऐकदन्ताय विघ्ननाशिने शिवसुताय श्रीवरदमूर्तये नमः।
ಕಾರಣಕರ್ತರು ಯಾರು?
ಸರ್, ನಮ್ಮ ಹಿರಿಯರಾದ ಶಿವಲಿಂಗೇಗೌಡರು ಮತ್ತೆ ನಮ್ಮ ಊರಿನೆಲ್ಲ ಗ್ರಾಮಸ್ಥರು, ನಮ್ಮ ಊರು ಸುಮಾರು ನಮ್ಮ ತಂದೆ ತಾಯಿ ಮತ್ತೆ ಸುಮಾರು ಪೂರ್ವದಿಂದ ಒಂದು ದೇವಸ್ಥಾನ ಇಲ್ಲ.
ಹ್ಮ್.
ಆಗನ ನೀವು ಯಾಕೆ ದಾನ ಕೊಡ್ಬೇಕು ಅನ್ನಿಸ್ತು ಒಂದ್ಸರಿ?
ವಿಘ್ನೇಶ್ವರ ದೇವಸ್ಥಾನ ಕೊಡ್ಬೇಕು, ವಿಘ್ನೇಶ್ವರ ದೇವಸ್ಥಾನಕ್ಕೆ ಈ ಜಾಗ ಕೊಡ್ಬೇಕು ಅಂತ ಅನ್ಸುತ್ತೆ.
ಯಾಕೆ ಕೊಡ್ಬೇಕಾಯ್ತು? ಯಾಕಂದ್ರೆ ಈಗ ಇದು ಏನೋ ಭೂಮಿ ಬೆಲೆ ಚಿನ್ನ ರೇಟ್ ಆಗಿದೆ.
ಇದು ಬೆಲೆ ಜಾಸ್ತಿ ಇದೆ. ಭೂಮಿ
ಹಾ,
ಈಗ ನೀವು ಕೊಡ್ಬೇಕು ಅಂತ, ಭೂಮಿ ಕೊಡ್ಬೇಕು ಅಂತ ಏನಕ್ಕೆ ಮನ್ಸು ಬಂತು?
ಈ ಊರಲ್ಲಿ ದೇವಸ್ಥಾನ ಇರ್ಲಿಲ್ಲ, ವಿಘ್ನೇಶ್ವರ ದೇವಸ್ಥಾನ ಆಗ್ಲೇಬೇಕು ಅಂತ ಮನಸ್ಸಲ್ಲಿ ಬಂತು.
ಊರಲ್ಲಿ ನಿಮ್ಮೂರಲ್ಲಿ ದೇವಸ್ಥಾನ
ಹಾ ಹಾ
ಹಾ, ಇರ್ಲಿಲ್ಲ.
ಇರ್ಲಿಲ್ವಾ? ಹಾ.
ಹಾ
ಆವಾಗ ಈ ಅಂಡನಹಳ್ಳಿಗೆ ವಿಘ್ನೇಶ್ವರ ದೇವಸ್ಥಾನ ಕಟ್ಸ್ತೀವಿ ಅಂದ್ರು ಶಿವಲಿಂಗೇಗೌಡರು.
ಹಾ ಹಾ.
ದಾನವಾಗಿ 2 ಕುಂಟೆ ಕೊಡು ಅಂದ್ರು, ದಾನವಾಗಿ ಕೊಟ್ಬಿಟ್ಟಿದ್ದೀನಿ ಸರ್ ಜಾಗ.
ಎರಡು ಕುಂಟೆ ಜಾಗ ಕೊಟ್ಟಿದ್ದೀರ. ಇದೇನದು ಈಗ ಕೋಟಿಗಟ್ಟಲೆ ಬೆಲೆ ಬಾಳುತ್ತಲ್ಲ ಅದು.
ಆದ್ರೂ ದೇವರು ವಿಘ್ನೇಶ್ವರಂದು ನಮ್ಮ ಊರ್ನಲ್ಲಿ ಇರ್ಲಿ ಅಂದ್ಬಿಟ್ಟು ನಾವು ದೊಡ್ಡ ಮನ್ಸು ಮಾಡಿ ದಾನವಾಗಿ ಕೊಟ್ಬಿಟ್ಟಿದ್ವಿ.
ದೊಡ್ಡ ಮನ್ಸು ಮಾಡಿ ನೀವು ನಿಮ್ಮ ದಾನ.
ಬಹಳ ಒಳ್ಳೆ ಒಳ್ಳೆ ಗುಣ.
ಹಾ.
ಇದೇ ಒಳ್ಳೆ ಗುಣ ಎಲ್ಲಾ ನಮ್ಮ ರೈತ ಬಾಂಧವರಿಗೆ ಕೊಡ್ಲಿ ಅಂತ ನಾನು ಕೇಳ್ಕೊಂತೀನಿ.
ಇರ್ಲಿ.
ಈ ವಿಶೇಷ ಗ್ರಾಮದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಸೊ ಇದ್ರ ಉದ್ದೇಶ ಏನು ಮತ್ತೆ ನೀವು ಎಲ್ಲಿಂದ ಬಂದಿದ್ದೀರಾ? ಸೊ ಯಾವ್ಯಾವ ತರ ನೀವು ಇಲ್ಲಿ ಯಾವ್ದು ವಿಘ್ನಗಳನ್ನ
ನಾವು ಶ್ರೀ ಸಿದ್ಧಿವಿನಾಯಕ ಸ್ವಾಮಿ ವಾಸುಕಿ ತಕ್ಷಕಿ ಸಮೇತ ಅಶ್ವತ್ಥನಾರಾಯಣ ಸ್ವಾಮಿ ನೂತನ ಶಿಲಾ ಪ್ರತಿಷ್ಠೆ ಕುಂಭಾಭಿಷೇಕವಾಗಿ ತ್ರಿದಿನ ಸಂಕಲ್ಪದ ಪೂರ್ವಕವಾಗಿ ಆಗಮೋಕ್ತವಾಗಿ ಈಗ ಪೂಜೆ ನಿನ್ನೆ ಗೋಧೂಳಿ ಲಗ್ನದಲ್ಲಿ ಪ್ರಾರಂಭವಾಗಿದೆ. ನಿನ್ನೆ ಗೋಧೂಳಿ ಲಗ್ನದಲ್ಲಿ ಪ್ರಾರಂಭವಾಗಿ ಮತ್ತು ಪ್ರಥಮದ ಗಣಪತಿ ಪೂಜೆ, ಪುಣ್ಯಾಹ ಮತ್ತು ಕಲಶಾರಾಧನೆ ಮತ್ತು ಈ ಒಂದು ಆಲಯದ ಒಂದು ವಾಸ್ತು ದೋಷ ನಿವಾರಣೆ ವಾಸ್ತು ಹೋಮ, ಆಮೇಲೆ ಬಿಂಬ ಒಂದು ಸಿದ್ಧಿವಿನಾಯಕ ಸ್ವಾಮಿ ವಾಸುಕಿ ತಕ್ಷಕ ಸಮೇತ ಅಶ್ವತ್ಥನಾರಾಯಣ ಸ್ವಾಮಿ ಬಿಂಬ ಶುದ್ಧಿಗೋಸ್ಕರ ಮಾನವನ್ಮಾನ ಪ್ರಮಾಣ ಹೋಮ ಆಗಿದೆ. ಈಗ ಪ್ರಾತಃ ಕಾಲ ವೇದ ಪಾರಾಯಣ, ಆಮೇಲೆ ಸ್ತೋತ್ರ ಪಾರಾಯಣ, ಸುಪ್ರಭಾತ ತದನಂತರ ಪ್ರಾರಂಭವಾಗಿ ತದನಂತರ ಕಲಶಕ್ಕೆ ಒಂದು ಸಪ್ತದಶ ಕಲಶ ಸ್ಥಾಪನಾ ಆಗಿ ತದನಂತರ ಆದಿವಾಸಗಳು ಅಂದ್ರೆ ಬಿಂಬ ಶುದ್ಧಿ ಆಗ್ಬೇಕಾದ್ರೆ ಒಂದು ಪಂಚಗವ್ಯ ಸ್ಥಾಪನಾ, ಗೋವಿಂದ ಉತ್ಪತ್ತಿಯಾದ ಗೋಕ್ಷೀರ, ಗೋದಧಿ, ಗೋ ಸರ್ಪಿ, ಗೋಮಯ, ಗೋಮೂತ್ರದಿಂದ ಪೂಜೆ ಮಾಡಿ ತದನಂತರ ಮಿಶ್ರಗೊಳಿಸಿ ಅದನ್ನ ಪಂಚಗವ್ಯ ಸ್ಥಾಪನ ಮಾಡಿದ್ವಿ.
ಇಲ್ಲ, ಅವ್ರೇ ಬೇರೆ ಇಂಟರ್ವ್ಯೂ ಕೊಡ್ತಾರೆ.
ತದನಂತರ ಮೃತ್ತಿಕಾ ಸ್ಥಾಪನ ಅಂದ್ರೆ ಹುತ್ತದ ಮಣ್ಣಿನಿಂದ ಗಳಿಸಿ ಜಲದಿಂದ ಗಳಿಸಿ ಅದು ಮಾಡಿದ್ವಿ. ತದನಂತರ ಛಾಯಾದಿವಾಸ ಅಂದ್ರೆ ವಿಮಾನವನ್ನ ನಾವು ಹತ್ತಿ ಅಭಿಷೇಕ ಮಾಡೋದಿಲ್ಲ ನೋಡಿ. ಅಲ್ಲಿ ಛಾಯಾದಿವಾಸ ಅಂದ್ರೆ ಕರಡಿಯಲ್ಲಿ ಕೂರ್ಚನ ಕಟ್ಟಿ ಆ ದೇವರುಗಳ ಆಹ್ವಾನ ಮಾಡಿ ತದನಂತರ ಅದಕ್ಕೂ ಸಹ ನಾವು ಛಾಯಾದಿವಾಸ ಸಪ್ತ ಸ್ಥಾಪನಾ, ಆಮೇಲೆ ಆ ಮೃತ್ತಿಕಾ ಸ್ಥಾಪನ, ಪಂಚಗವ್ಯ ಸ್ಥಾಪನ ಮಾಡಿದ್ವಿ. ಈಗ ದೇವರಿಗೆ ನಿತ್ಯ ಇವತ್ತೊಂದೇ ದಿನ, ಅದಕ್ಕೋಸ್ಕರ ಈಗ ಧನಾದಿವಾಸ ಧಾನ್ಯಾದಿವಾಸ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ.
ಇಲ್ಲೇ ಬಾ, ಇಲ್ಲೇ ಬನ್ನಿ.
ಅದೇ ರೀತಿ ಸಾಯಂಕಾಲ ಪ್ರಧಾನ ಹೋಮಗಳು, ಆಮೇಲೆ ಪ್ರಧಾನ ಪುರುಷ ಆರಾಧನೆ, ಆಮೇಲೆ ಶಯ್ಯಾದಿವಾಸ, ಆಮೇಲೆ ರಾತ್ರಿ ಇವತ್ತು ಒಳ್ಳೆ ಲಗ್ನದಲ್ಲಿ ದೇವರ ಪ್ರತಿಷ್ಠೆ ಇರುತ್ತೆ. ಪ್ರಾತಃ ಕಾಲ ಆಮೇಲೆ ಪೂರ್ಣಾಹುತಿ, ಆಮೇಲೆ ಕುಂಭಾಭಿಷೇಕ, ಆಮೇಲೆ ಗೋದರ್ಶನ, ಪಂಚಕನ್ಯರ ದರ್ಶನ, ಆಮೇಲೆ ಅಷ್ಟಾದಿಗ್ಬಲಿ, ಆಮೇಲೆ ಪಂಚಾಶೀರ್ವಾದ, ಆಮೇಲೆ ಅಷ್ಟೋತ್ತರ ಸೇವೆ, ಅಷ್ಟಾವಧಾನ ಸೇವೆ, ಮಹಾಮಂಗಳಾರತಿ ಇರುತ್ತೆ.
ಕುಂಭಮೇಳ ಎಷ್ಟು ಕುಂಭಗಳು?
ಕುಂಭಗಳು 108.
108.
108 ಪ್ರಧಾನ ಬಿಟ್ಟು 108 ಕಲಶಗಳು ಇಟ್ಟಿದ್ದೀವಿ. ಆಮೇಲೆ ಅಲ್ಲಿ ಪ್ರಧಾನ ಕಲಶಗಳು, ಇಲ್ಲಿ 108 ಕಲಶಗಳು ನೋಡಿ, ಅದು ಅಂಕುರಾರ್ಪಣ ಅಂತ ಮೊಳಕೆ ಬಿಟ್ಟಿರೋ ಶಾಸ್ತ್ರ. ಅಲ್ಲಿ ಅನಿರ್ವಾಣ ದೀಪಣ ದೇವರ ಅಲ್ಲಿ. ಯಾಕೆಂದ್ರೆ ಮೊಳಕೆ ಬಿಡೋ ಉದ್ದೇಶ ಏನಂದ್ರೆ ಈ ಕಾರ್ಯಕ್ರಮ ಯಾವ ರೀತಿ ಬೆಳೀತದೆ, ಅಭಿವೃದ್ಧಿ ಆಗುತ್ತೆ ಅಂತ ಅದ್ರಲ್ಲಿ ಗೊತ್ತಾಗುತ್ತೆ.
ಬೆಳಿಬೇಕು.
ದೀಪ ಇನ್ನು ಪ್ರಾರಂಭದಿಂದ ಕೊನೆಯವರೆಗೂ ದೀಪ ಉರಿತಾ ಇರ್ಬೇಕು, ಅಲ್ಲಿ ಉರಿತಾ ಇದೆ. ಈಗ ಇದು ಕುಂಡ ಚತುರಸ್ರ ರೌಂಡು, ಇದರಲ್ಲಿ ಮಾನವ ಪ್ರಮಾಣ ಹೋಮ, ಅದ್ರ ವಾಸ್ತು ಹೋಮ, ಅದು ಪ್ರಧಾನ ಹೋಮ ಆಗುತ್ತೆ. ಆಮೇಲೆ ಇದನ್ನ ನಾಳೆ ಪ್ರಾಣ ಒಂದು ಸ್ಥಾನ ಹೋಮ ಮಾಡ್ಬೇಕಾದ್ರೆ ದೇವ್ರ ಪ್ರತಿಷ್ಠೆ ಆದ್ಮೇಲೆ ದೇವರಿಗೆ ದಾರ ಸುತ್ತಿ ಕಲಸ ಸುತ್ತಿ ಆಮೇಲೆ ಇಟ್ಕೊಂತೀವಿ. ಯಾಕಂದ್ರೆ ನಾವು ಮಾಡಿದ ಹೋಮ ಮುಖಾಂತರ ದೇವರಿಗೆ ಪ್ರಾಣ ಪ್ರತಿಷ್ಠವಾಗುತ್ತೆ. ಆಮೇಲೆ ಕುಂಭಾಭಿಷೇಕ ಮೇನ್ ಏನಂದ್ರೆ ಪ್ರತಿಷ್ಠೆ ಆದ್ಮೇಲೆ ಅಂದ್ರೆ ಕುಂಭಾಭಿಷೇಕ ತುಂಬಾ ಮುಖ್ಯ. ಅದ್ರ ಕುಂಭಾಭಿಷೇಕ ನಾಳೆ ಜರುಗುತ್ತೆ.
ಎಷ್ಟು ಗಂಟೆಗೆ ಆಗುತ್ತೆ ಅದು?
ಅದು
ಬೆಳಿಗ್ಗೆ
7ರಿಂದ 7 ಗಂಟೆ ಒಳಗಡೆ.
7 ಗಂಟೆ ಹೋಗ್ಬೇಕು.
ಬೆಳಿಗ್ಗೆನಾ ಅಥವಾ
ಬೆಳಗ್ಗೆ 7 ಗಂಟೆ.
ಬೆಳಿ.
ಕುಂಭಾಭಿಷೇಕನಾ? ಹೌದು, ಅಷ್ಟೊಳ ಪೂರ್ಣ ಆಗುತ್ತೆ. ಅದು 6 ಗಂಟೆಗೆ ಆಗಿ ಆಮೇಲೆ ಗ್ರಾಮಾಂತರ ಮುಖಾಂತರ ನಮ್ಮ ಪ್ರಧಾನ ಆಗಮಿಕ ಮುಖಾಂತರ ಈ ಗ್ರಾಮ ಪ್ರದಕ್ಷಿಣೆ ಇಲ್ಲ ಒಂದು ಬೀದಿಗೆ ಹೋಗ್ಬಿಟ್ಟು ತಿರುಬೀದಿ ಉತ್ಸವ ಅಂತವರೆ ಹಂಗೋಗಿ ಒಂದು ಕೈ ಹೊಡ್ಕೊಂಡು ಬರ್ತೀವಿ.
ಓಕೆ, ನಮಸ್ಕಾರ.
Okay, thank you.
ಜೈ Srimannarayana.
Telangana.
ಶುಭದಾಯಕ ಹೇ ಶಿವನಂದನ ಭವಾನಿ ನಂದನ ಹೇ ರಂಗ ವಿನಾಯಕ, ಹೇ ಶಿವನಂದನ ಭವಾನಿ ನಂದನ ಹೇ ರಂಗ ವಿನಾಯಕ, ಓಂ ಶೋಕಾಂತ ಜಯ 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 ಗಣನಾಯಕ, ಹೇ ಶಿವನಂದನ ಭವಾನಿ ನಂದನ ಹೇ ರಂಗ ವಿನಾಯಕ, ಓಂ ಶೋಕಾಂತ ಜಯ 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 ಗಣನಾಯಕ. ಏಕದಂತ ಪಾಲಿಸೋ ಶುಭದಾಯಕ.
ಸರ್, ಹೇಗಿದ್ದೀರಾ?
ನಮಸ್ಕಾರ. ಆರಾಮ್.
ಸೊ ನಿಮ್ಮೂರಲ್ಲಿ ಇವತ್ತು ಬಹಳ ವಿಶೇಷವಾದಂತ ವಿಜೃಂಭಣೆಯಿಂದ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀರಾ. ಅದಕ್ಕೆ ಕಾರಣ ಏನು ಅಂತ ಹೇಳ್ಬೋದಾ ಸರ್?
ನಮ್ಮೂರಿನ ಮುಖ್ಯವಾದ ಚಿಕ್ಕಮಗಳೂರು ಮಾತಾಡ್ತಾರೆ.
ಏನೇನು? ಓಕೆ.
ಎಲ್ಲ ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಹಲಗೂರು ಹೋಬಳಿ, ಹಂಡನಹಳ್ಳಿ ಗ್ರಾಮದಿಂದ ನಾವು ಎಲ್ಲ ಗ್ರಾಮಸ್ಥರು ಸೇರಿ ಸುತ್ತ 7 ಹಳ್ಳಿನೂ ಆಂಜನೇಯ ವಿಘ್ನೇಶ್ವರ ದೇವಸ್ಥಾನ ಇದೆ. ಇದರಿಂದ ಕುಂತಿ ಮಾತಾಡಿ ಗ್ರಾಮಸ್ಥರೆಲ್ಲ ಒಂದು ವಿಘ್ನೇಶ್ವರ ದೇವಸ್ಥಾನ ಓಪನ್ ಮಾಡುವ ಅಂತ ಕುಂತ ತೀರ್ಮಾನ ಮಾಡುದು. 6 ತಿಂಗಳಲ್ಲಿ 6 ತಿಂಗಳು ಕುಂತ ತೀರ್ಮಾನ ಮಾಡ್ದು.
ಓಕೆ.
ಇವರು ಶಿವಲಿಂಗೇಗೌಡರು ಅಂತ ಬೆಂಗಳೂರು ಇದ್ರು. ಆ ಧ್ವನಿಗೂಡಿಸಿದ್ರು ಅವ್ರು ನಮ್ಗೆ ಬಂದು, ಈ ತರ ಮಾಡಬಾರ್ದ ಕಾರಣ ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನಾವು ಮಾಡ್ಬೋದು, ನೀವೆಲ್ಲ ಉತ್ತೇಜನ ಕೊಡೋಣ, ನಾನು ಏನಾದ್ರು ಮಾಡ್ತೀನಿ.
ಹ್ಮ್
ಆಗ ನಾವೆಲ್ಲ ಒಗ್ಗಟ್ಟಿನ ಕೂತ್ಕೊಂಡು ಊರವರು ಎಲ್ಲ ಮಕ್ಕಳ ಎಲ್ಲರೂ ಕರೆದು, ಊರ ಗ್ರಾಮಸ್ಥರು ಮತ್ತು ಬೆಂಗಳೂರು ಯೂತ್ಸ್ ಮಂಡಳಿ ಎಲ್ಲ ಕರೆದು ಕುಂತ್ ಮಾತಾಡಿ ಎಲ್ಲ ಸಹಕಾರ ಕೊಟ್ರು ನಮ್ಗೆ.
ಹ್ಮ್ ಹ್ಮ್
ಮಾಡ್ಬೋದು, ಮಾಡಿ, ನೀವೇನ್ ಮಾಡ್ತೀರಿ ನಾವು ಕೊಡ್ತೀವಿ ಸಹಕಾರನ ಮಾಡಿ ಅಂತ ಹೇಳಿದಂತ ಟೈಮಲ್ಲಿ ನಾವೀಗ ಈ ಸಿದ್ಧಿವಿನಾಯಕ ಗಣಪತಿ ದೇವಸ್ಥಾನ ಕಟ್ಟಿ ರೆಡಿ ಮಾಡಿ ಶ್ರೀ ಆದಿಚುಂಚನಗಿರಿ ನಿರ್ಮಲಾನಂದ ಸ್ವಾಮೀಜಿಯವರು, HD Kumaraswamy ಅವರು ಆಗಿಸ್ಬೇಕು ಅಂತ ಹೋಗಿ ಕೇಳ್ಕೊಂಡಿವಿ, ಬರ್ತೀವಿ ಅಂತ ಅವರು ನಮ್ಗೆ ಭಾರಿ ಒಂದು ಭರವಸೆ ಕೊಟ್ಟಿದ್ದಾರೆ.
ಹ್ಮ್ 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 ಇಟ್ಟಿದ್ದಾರೆ.
ಎಲ್ಲ ಹೋಗಿ ಕೇಳ್ಕೊಂಡ್ರಿಂದ ನಾವು ಬರ್ತೀವಪ್ಪ. ಕುಗ್ರಾಮ ಇದು, ಚಿಕ್ಕ ಗ್ರಾಮ, 8-80 ಕುಳ ಇರತಕ್ಕಂಥದ್ದು ಮಾತ್ರ.
ಹ್ಮ್ ಹ್ಮ್ ಹ್ಮ್
ಅಂತ ಕುಗ್ರಾಮದಲ್ಲಿ ದೊಡ್ಡ ಕೆಲಸ ಮಾಡ್ಬೇಕು ಅಂತ ಸಾಧನೆ ಮಾಡಿ ಎಲ್ಲ ಸಹಕರಿಸಿ ಮಾಡಿ ದಯವಿಟ್ಟು ಎಲ್ಲ ಬಂದು ಸಹಕರಿಸ್ಬೇಕು. ಸಿದ್ಧಿವಿನಾಯಕ ಸ್ವಾಮಿ ಶರಣು ಬನ್ನಿ.
Thank you sir, thank you.
ಶರಣು ಸಿದ್ಧಿವಿನಾಯಕ, ಶರಣು ವಿದ್ಯಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಕ ವಾಹನ, ಶರಣು ಸಿದ್ಧಿವಿನಾಯಕ, ಶರಣು ಪ್ರದಾಯಕ, ನಿಖಿಲ ನೇತ್ರನೆ ದೇವಿ ಸುತನೆ ನಾಗಭೂಷಣ ಪ್ರಿಯನೇ, ನಿಖಿಲ ನೇತ್ರನೆ ದೇವಿ ಸುತನೆ ನಾಗಭೂಷಣ ಪ್ರಿಯನೇ, ತಳಿತಟಾಂಕಿತ ಕೋಮಲಾಂಗನೆ ಕರ್ಣಕುಂಡಲಧಾರನೆ, ಶರಣು ಸಿದ್ಧಿವಿನಾಯಕ, ಶರಣು ಪ್ರದಾಯಕ ಪ್ರದಾಯಕ.
ಸರ್ ನಮಸ್ಕಾರ.
ನಮಸ್ಕಾರ.
ಸೊ ನಾನು ಎಷ್ಟೋ ಊರುಗಳನ್ನ ನೋಡಿದ್ದೀನಿ ಸರ್, ನಿಮ್ಮೂರು ಒಂದು ವಿಶೇಷವಾಗಿ ನನಗೆ ಕಾಣಿಸ್ತಾ ಇದೆ. ಸೊ ಅದರದ ಶಕ್ತಿ ಏನು, ನಿಮ್ಮ ಗ್ರಾಮದಲ್ಲಿರೋ ಯುವಕರ ಶಕ್ತಿ ಏನು, ಇದೊಂದು ವಿಶೇಷವಾದಂಥ ಕಾರ್ಯಕ್ರಮ ನನಗೆ. ಯಾಕಂದರೆ ನಾನು ಸುಮಾರು ಹಳ್ಳಿಗಳಲ್ಲಿ ಯೂಟ್ಯೂಬ್ ಮಾಡಿದ್ದೀನಿ, ಬಟ್ ಆದ್ರೂ ಸಹ ನಿಮ್ಮ ಊರಲ್ಲಿ ಇರೋವಂಥ ಒಂದು ವಿಶೇಷತೆ ಇನ್ನೆಲ್ಲೂ ಇಲ್ಲ ಅಂತ ಅನ್ಸುತ್ತೀನಿ. ಸೊ ಈ ಒಂದು ವಿಚಾರ ನಾನು ನಮ್ಮ ಇಡೀ ಮಂಡ್ಯ ಜಿಲ್ಲೆಗೆ ತಲುಪಿಸ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದೀನಿ. ಸೊ ನಂದು ಉದ್ದೇಶ ಏನಪ್ಪ ಅಂತಂದರೆ, ಇವತ್ತಿನ ದೇವಾಲಯಗಳನ್ನ ಉಳಿಸ್ಕೋಬೇಕು, ನನ್ನ ಧರ್ಮನ ಉಳಿಸ್ಕೋಬೇಕು, ಆಚಾರ ವಿಚಾರಗಳು ಮರೆ ಆಗಬಾರ್ದು. ಹಾಗಾಗಿ ನಾನು ಈ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಹೇಳಿ ಸರ್, ನಿಮ್ಮೂರು ಒಂದು ಯಾವ ರೀತಿ ಒಗ್ಗಟ್ಟಿದೆ, ಯುವಶಕ್ತಿ ಯಾವ ರೀತಿ ಈ ಒಂದು ದೇವಸ್ಥಾನ ಕಟ್ಟಲಿಕ್ಕೆ ಪ್ರೇರೇಪಣೆ ಆಯಿತು, ಇದು ಸ್ವಲ್ಪ ಹೇಳಿದ್ರೆ ಸೊ ಬೇರೆ ಯುವಕರಿಗೂ ಸಹ ಒಂದು ಮಾರ್ಗದರ್ಶನ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಸರ್. ಹೇಳಿ ಸರ್, ಯಾರನ್ನ ಒಬ್ರು.
ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿ ಅಂಡನಹಳ್ಳಿ ಗ್ರಾಮ. ಓಕೆ, ಇದು ಒಂದು ವಿನಾಯಕ ಟ್ರಸ್ಟ್ ಅಂತ ಒಂದು ಓಪನ್ ಮಾಡಿದಾಗ ಶಿವಲಿಂಗೇಗೌಡರು ಇರ್ಬೋದು, ರಾಮಚಂದ್ರೇಗೌಡರು ಇರ್ಬೋದು, ಅಲ್ಲಿಂದವರು ಚಿಕ್ಕಸ್ವಾಮಿ ಅವರು ಇರ್ಬೋದು, ಚಿಕ್ಕಸಾಮಣ್ಣವ್ರು ಇರ್ಬೋದು, ರಾಮೇಗೌಡರು ಇರ್ಬೋದು, ಸುಮಾರು ಅಂದ್ರಳ್ಳಿ ಮುಖ್ಯಸ್ಥರೆಲ್ಲ ಸೇರಿ ಇದಕ್ಕೆ ಒಂದು ದೇವಸ್ಥಾನ ಕಟ್ಟಬೇಕು ಅಂತ ಮುಂದೆ ಬಂದಾಗ ಯುವಕರುಗಳ ಕೈಲಿ ಏನಾಗಿದೆ ಅದನ್ನ ಆ ಶಕ್ತಿ ಮೀರಿ ಅವರು ಸಪೋರ್ಟ್ ಮಾಡಿದ್ದಾರೆ.
ಸ್ವಲ್ಪ
ಆ ಸಪೋರ್ಟ್ಗೆ ಅವ್ರು ಏನ್ ಹೇಳಿದಾರೆ, ನಾವು ಸಪೋರ್ಟ್ ಮಾಡಿದೀವಿ. ಮುಂದಿನ ಈ
ಹಿರಿಯರ ಮಾರ್ಗದರ್ಶನದಲ್ಲಿ ನಾವು ಕಿರಿಯರೆಲ್ಲ ಸೇರಿ, ನಾವು ಯುವಕರೆಲ್ಲ ಸೇರಿ, ನಾವು ಭಾರತ ಮಾತೆಯಲ್ಲಿ ಹಿಂದೂಗಳು ನಾವು ಹಿಂದೂಗಳಾಗಿರೋದ್ರಿಂದ ನಾವು ನಮ್ಮ ಧರ್ಮದ ದೇವತೆಗಳಾದ ವಿಘ್ನೇಶ್ವರನನ್ನು ನಮ್ಮೂರಲ್ಲಿ ಸ್ಥಾಪನೆ ಮಾಡ್ತಾ ಇದ್ದೇವೆ. ಆದ್ರಿಂದ ಹಿಂದೂಗಳು ನಾವು ಒಗ್ಗಟ್ಟಿನಿಂದ ಇರಬೇಕು.
ಅಲ್ಲ, ನಮ್ಗೆ ಶಿವಲಿಂಗೇಗೌಡರು ಹೇಳಿದ್ರು ಏನಂದ್ರೆ, ನಾನು ಮುಂದೆ ನಿಂತ್ಕೋತೀನಿ, ನಾನು ಹಿಂದೆ ಸಪೋರ್ಟ್ ಮಾಡಿ, ಬ್ಯಾಕ್ ಸಪೋರ್ಟ್ ಮಾಡಿ ಅಂತ. ನಿಮ್ ಮೊದ್ಲೇ ಹೇಳ್ದಂಗೆ ನಮ್ಮೂರಲ್ಲಿ ರಾಜಕೀಯ ಇದಿಲ್ಲ, ಆ ಪಕ್ಷ ಈ ಪಕ್ಷ ಅದು ಇದು ಅಂತ ಭೇದ ಭಾವ ಏನಿಲ್ಲ.
ನೆಟ್ಟಿಲ್ಲ.
ಈ ತರ ಸಭೆ ಸಮಾರಂಭಗಳು ಅಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ನಿಂತ್ಕೊಂಡು ಕೆಲಸ ಮಾಡ್ತಾರೆ.
ಎಲ್ಲ ಒಗ್ಗಟ್ಟಾಗಿದ್ದೇವೆ.
ಒಗ್ಗಟ್ಟಿದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು ಅನ್ನೋದು ನಂಬಿಕೆ ಇದೆ.
ಹೌದು, ಇದೆ ಇದೆ.
ಈಗ ಮತ್ತೊಂದೇನಂದ್ರೆ ನಮ್ಮೂರಲ್ಲಿ ಬೇರೆ ನೀವೇ ಹೇಳ್ದಂಗೆ ಬೇರೆ ಊರುಗಳ ಕಂಪೇರ್ ಮಾಡಿದ್ರೆ ನಮ್ಮೂರಲ್ಲಿ ಹುಡುಗರುಗಳು ಈಗ್ಸ್ ಏನಿದ್ದಾರೆ ಬುದ್ಧಿವಂತರು.
Okay, very good.
ಅವ್ರದ್ದು ಕೆಲಸ ಏನಿದೆ ಅದನ್ನ ಮಾಡ್ಕೊಂಡು ಅವ್ರು ಇದನ್ನ ಮಾಡ್ಕೊಂಡು ಯಾವುದೇ ಕೆಟ್ಟ ಚಟ ಆಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಇಲ್ಲದೆ ಇದ್ ಮಾಡ್ಕೊಂಡು ಹೋಗ್ತಾರೆ. ಈ ತರ ಸಭೆ ಸಮಾರಂಭಗಳಂದ್ರೆ ಎಲ್ಲ ಒಗ್ಗಟ್ಟಾಗಿ ಬೆಳಿಗ್ಗೆ
ಸೊ ತುಂಬ ಸಂತೋಷ. ಈ ಯುವಶಕ್ತಿ ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಆವರಿಸಲಿ. ಇದೇ ರೀತಿ ಎಲ್ಲೆಲ್ಲಿ ದೇವಸ್ಥಾನಗಳಿಲ್ಲ ಅಲ್ಲೊಂದು ಹೊಸ ಹೊಸ ದೇವಸ್ಥಾನ ಆಗಿ ನಮ್ಮ ಧರ್ಮವನ್ನು ಆಚರಣೆ ಮಾಡಿಕೊಳ್ಳಿ ಅಂತ ನಾನು ನಿಮ್ಮ ಮುಖಾಂತರ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಕೇಳ್ಕೊತೀನಿ.
ಆದ್ರೂ ನಾವು ನಿಮ್ಗೆ ಧನ್ಯವಾದ ಹೇಳ್ತೀವಿ.
ನಮಸ್ಕಾರ.
ನೀವು ಎಲ್ಲೊಂದು ಬಂದು ಒಂದು ದೇವಸ್ಥಾನ ಓಪನ್ ಆಗ್ತದೆ ಮತ್ತೆ ಇಷ್ಟೊಂದು ಪ್ರೋತ್ಸಾಹ ಕೊಡ್ತಾ ಇದ್ದೀರಲ್ಲ ನಮ್ಮ ವಿನಾಯಕ ದೇವಸ್ಥಾನಕ್ಕೆ. ಸೊ ನಾವು ರಮೇಶ್ ಅಣ್ಣ ನಿಮ್ಗೆ ಯಾವತ್ತೂ ಒಂದು ಚಿರಋಣಿಯಾಗಿರ್ತೀವಿ.
ಚಿರಋಣಿಯಾಗಿರ್ತದೆ.
Thank you,
ನನ್ನ ಕೆಲಸನೇ ಅದು sir.
Thank you.
thank you.
Thank you.